ನಿಮ್ಮವ ಗೌಡ್ರ, ನಿಮ್ಮವ?
ಇಲ್ಲ ಇಲ್ಲ,
ಹ್ಞೂ. ಏನು ಬೆಲೆ ಕಟ್ಟವ್ರ?
ಅವ್ರ ಬೆಲೆ ಏನು ಕೇಳ್ತಾರೆ ಅವರು?
ಬೆಲೆ ಬೆಲೆ
ಬೆಲೆ ಎಂಬತ್ತೈದು ಹೇಳ್ತಾರೆ.
ಎಂಬತ್ತೈದು. ಹೋರಿಕರನಾ?
ಹಾಂ,
ಹೋರಿ. ಇದು
ನಲವತ್ತು ಹೇಳ್ತಾರೆ, ಮೂವತ್ತೊಂದೇನು ಆಗೈತೆ.
ಆಗಿತ್ತು ಇದು. ಹ್ಞೂ, ಸರಿ ಸರಿ. ಅವು ಎಷ್ಟು ಗೊತ್ತಾಗಲಿಲ್ಲ ಇವು.
ಎಂಬತ್ತೈದು.
ಎಂಬತ್ತೈದು. ಇವುದು ಇದು ಹೋರಿಕರನಾ?
ಹಾಂ, ಎರಡು ಬರುತ್ತೆ.
ಇದು ಆಗಿದಾವ?
ಇಲ್ಲ ಇಲ್ಲ,
ಇನ್ನೂ ಆಗಿಲ್ಲ. ಹಾಂ ಹಾಂ. ಏನೊಂದು ಎರಡು ಮೂರು ದಿನ ಇರುತ್ತಾ ಜಾತ್ರೆ?
ಹಾಂ, ಇರುತ್ತೆ.
ಹ್ಞೂ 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 ಹ್ಞೂ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತಾವರೆಕೆರೆಗೆ ಬಂದಿದ್ದೇನೆ, sira taluk, Tumakuru ಜಿಲ್ಲೆ. ಪ್ರತಿ ವರ್ಷ ಇಲ್ಲಿ ತಾವರೆಕೆರೆಯಲ್ಲಿ ಭಾರಿ ದನಗಳ ಜಾತ್ರೆ ನಡೆಯುತ್ತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತೊಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಈ ಜಾತ್ರೆಯ ಭಾಗ ಆಗ್ತಾರೆ. ಸ್ನೇಹಿತರೆ, ಜಾತ್ರೆ ಅಂದರೆ ಒಂದು ಜೇನುಗೂಡು ಇದ್ದ ಹಾಗೆ, ಜಾತ್ರೆ ಅಂದರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಜಾತ್ರೆ ಅಂದರೆ ಸರ್ವ ಜನಾಂಗದ ಒಂದು ಸೌಹಾರ್ದತೆಯ ಪ್ರತೀಕ. ಜಾತ್ರೆ ಒಂದು ಸಾಮಾಜಿಕ ಶೈಕ್ಷಣಿಕ ಒಕ್ಕೂಟ ಕೂಡ. ಹಾಗಾಗಿ ಜಾತ್ರೆಯನ್ನು ನಾವು ಅದರ ಆಚೆ ನೋಡ್ಬೇಕು. ನಾವು ಜಾತ್ರೆಯಲ್ಲಿ ನಾವು ಕೇವಲ ವ್ಯಾಪಾರವನ್ನು ನೋಡಬಾರ್ದು, ಅದರ ಆಚೆ ನೋಡಬೇಕು. ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟಿರುತ್ತೆ, ಮಾನವೀಯ ಮೌಲ್ಯಗಳು, ಮನುಷ್ಯ ಸಂಬಂಧಗಳು ಮತ್ತು ಗುಡಿ ಕೈಗಾ ಗುಡಿ ಕೈಗಾರಿಕೆಗಳು ಮತ್ತು ನಿರುದ್ಯೋಗವನ್ನು ಹೋಗಲಾಡಿಸುವಂತಹ ರಹದಾರಿಗಳು ಎಲ್ಲವೂ ಸಿಗುತ್ತಲ್ಲಿ. ನಾವು ಸಂತೆಯ ಭಾಗ ಆಗಬೇಕು, ನಾವು ಜಾತ್ರೆಯ ಭಾಗ ಆಗಬೇಕು. ಜಾತ್ರೆಗೆ ಬಂದಿರುವ ಜನಗಳ ಜೊತೆ ಅನುಸಂಧಾನ ಮಾಡಬೇಕು, ಅವರಲ್ಲಿರುವ ಜ್ಞಾನವನ್ನು ನಾವು ಪಡ್ಕೋಬೇಕು. ಇವೆಲ್ಲವೂ ನೆಲಮೂಲದ ಜ್ಞಾನ. ಯಾರು ನೆಲದ ಜೊತೆ ಅವಿನಾಭಾವ ಸಂಬಂಧ ಇಟ್ಕೊಂಡಿರ್ತಾರೆ ಆ ಜ್ಞಾನ ಅವ್ರಿಗೆ ಲಭಿಸುತ್ತೆ.
ಗೌಡ್ರ, ನಿಮ್ಮವ?
ಹ್ಞೂ ನಮ್ಮ
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಏ ಒಂದು ಮೂವತ್ತು ಬಿದ್ದವ ನಮಗೆ.
ಹಾಂ, ಒಂದು ಮೂವತ್ತಾ? ಇವ ಇವ ಅವ ಅವು ಹಾಂ, ಒಂದು ಮೂವತ್ತು ನಿಮಗೆ ಬಿದ್ದವ? ನೀವು ನೀವು ವ್ಯಾಪಾರ ನಿಮ್ಮದು?
ನಮ್ಮ ವ್ಯಾಪಾರ ಒಂದು ನಲ್ವತ್ತು ಹೇಳ್ತೀವಿ.
ಒಂದು ನಲವತ್ತು. ಹ್ಞೂ, ಒಂದು ಲಕ್ಷ ನಲವತ್ತು ಸಾವಿರ. ಅಲ್ಲೂ ಎರಡಲ್ಲು.
ಎರಡಲ್ಲ.
ಒಂದು ಲಕ್ಷದ ನಲವತ್ತು ಸಾವಿರ. ಯಾವ ಯಜಮಾನ್ರೆ?
ಕೇರ್ ಅಂಗಡಿಗೆ ಕೊಟ್ಟಿರ್ತೀವಿ.
Sira taluk? ಹ್ಞೂ. ಜಾತ್ರೆಗೆ ಬರ್ತಾ ಇರ್ತೀರಾ?
ಹ್ಞೂ, ಬ ಯಾವಾಗ ಬರ್ತಿರ್ತೀವಿ ನಾವು.
ಹೌದಾ? ಹೋದ ವರ್ಷನೂ ಬಂದಿದ್ದೀರಾ?
ಹ್ಞೂ, ಬಂದಿದ್ದೀವಿ.
ಹ್ಞೂ ಹ್ಞೂ. ಏನು ಬೆಲೆ ಕಟ್ಟೋರು ಗೌಡ್ರೆ? ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಹದಿನೈದು ಹೇಳ್ತೀವಿ.
ಒಂದು ಲಕ್ಷದ ಹದಿನೈದು ಸಾವಿರ.
ಹಾಂ ಹಾಂ
ಹೋರಿಗಳ? ಹ್ಞೂ. ಅಲ್ಲೂ
ಕಡಿಯಲ್ಲು.
ಕಡೆಯಲ್ಲ. ಹ್ಞೂ. ಯಾವ್ರು ಗೌಡ್ರೆ?
ಇಲ್ಲೇ ಕುಂಟ್ನಟ್ಟಿ.
ಹ್ಞೂ, Sira taluk?
ಹಾಂ, sira taluk.
ಹ್ಞೂ ಹ್ಞೂ. ಮನೆ ಮುಂದೆ hallikar ತಳಿ ಇರುತ್ತಾ?
ಹಾಂ
ಮನೆ ಮುಂದೆ hallikar ತಳಿ ಇರುತ್ತಾ? ದನಗಳು ಇರ್ತಾವ?
ಹಾಂ ಇರ್ತವೆ.
ಹ್ಞೂ. ಹಾಂ, ಒಂದು hallikar ಹಸ ಇಟ್ಕೊಳ್ಳಿ, ಸಂತತಿ ಉತ್ಪಾದನೆ ಆಗಲಿ, ಹಾಂ, ಮುಂದಿನ ಪೀಳಿಗೆ ಜೋಪಾನಾಗಿ ಇಟ್ಕೊಳ್ಳೋಣ ಅಲ್ವಾ? ಯಾಕಂದ್ರೆ ಇದು ವಂಶ ಪರಂಪರೆಯಿಂದ ಬಂದಿರುವಂಥ ಇದು ತಳಿ ಇದು ಅಲ್ವಾ? ಮುಂದಿನ ನಾವು ಪೀಳಿಗೆಗೆ ಜೋಪಾನಾಗಿ ಇಟ್ಕೋಬೇಕು. ಹ್ಞೂ, ಚೆನ್ನಾಗಿದ್ದಾವೆ, ವ್ಯಾಪಾರ ಆಗಬೇಕಾಗಿತ್ತು. ಇನ್ನೂ ಒಂದು ಎರಡು ಮೂರು ದಿನ ಇರುತ್ತಾ ಈ ಜಾತ್ರೆ?
ಹಾಂ, ಇನ್ನೆರಡು ಮೂರು ದಿನ.
ಇರುತ್ತೆ.
ಮೂರು ನಾಲ್ಕು ಸರಿ.
ಹ್ಞೂ, Tumakuru. ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಹಾಕ್ತೀವಿ. ಹ್ಞೂ.
ಐ.